ನಾನು ಮಾನ್ವಿ. ಇದುವರೆಗೂ ನನ್ನ ನೋಡಲು ಬಂದಿದ್ದ ಆ ಹುಡುಗರು ಯಾರೂ ನನ್ನ ಅಂತರಂಗವನ್ನು ಬಗೆದು ನೋಡುವ ಪ್ರಯತ್ನ ಮಾಡಿರಲೇ ಇಲ್ಲ. ಅವರೆಲ್ಲ ವಿಚಾರಿಸಿದ್ದು ಬರೇ ನನ್ನ ವಿದ್ಯಾಭ್ಯಾಸ, ನಾನು ಮಾಡ್ತಾ ಇರುವ ಕೆಲಸ, ಮುಂದಿನ ಗುರಿ. ಅವರೇನಾದರೂ ವಿದೇಶಕ್ಕೆ ಹೋದ ಪಕ್ಷದಲ್ಲಿ ನಾನಲ್ಲಿ ದುಡಿಯಬೇಕೆಂಬ ಕರಾರು, ಅಲ್ಲಿನ ಸಿಟಿಜನ್ಶಿಪ್, ಅಲ್ಲಿ ಲಿವಿಂಗ್ ಸೆಲ್, ನನ್ನ ಹಾಬೀಸ್, ಬರೇ ಅಸಂಬದ್ಧ ಪ್ರಶ್ನೆಗಳು. ಒಂದು ಕ್ಷಣ ತತ್ತೆನಿಸಿದ್ರೂ ನಗುವಿನ ಮುಖವಾಡ ಧರಿಸಿ ಸುಮ್ಮನಿರಬೇಕಾದದ್ದು ನನಗೆ ಅನಿವಾರ್ಯವೇ ಆಗಿತ್ತು. ನಾನೀಗ ಇಪ್ಪತ್ತೈದರ ತರುಣಿ. ಇದುವರೆಗೂ ಪುಸ್ತಕ ಹಿಡಿದು ಬರೇ ಓದು ಓದು ಎಂದು ಎಲ್ಲರಿಂದ ಬುಕ್ ವರ್ವೆಂದು ಕರೆಸಿಕೊಂಡು ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿ ಒಳ್ಳೆಯ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಗಿಟ್ಟಿಸಿಕೊಂಡಿರುವುದು ಸತ್ಯವೇ. ಆದರೆ ಹಾಗೆಂದು ನನ್ನಲ್ಲಿ ಪ್ರೇಮದ ಭಾವನೆಗಳು ಇಲ್ಲವೆಂದು ಅರ್ಥವಲ್ಲ. ನಾನು ಅನೇಕ ಕಾದಂಬರಿಗಳನ್ನು ಓದಿದ್ದೇನೆ. ರಾಧೆಯ ಪ್ರೀತಿ, ಕೃಷ್ಣನ ಪ್ರೇಮ, ರೋಮಿಯೋ ಜೂಲಿಯೆಟ್, ಹೀರ್ ರಾಂಜರಂತಹ ಅದೆಷ್ಟೋ ಪ್ರೇಮ ಕಥೆಗಳಲ್ಲಿ ನಾನೇ ನಾಯಕಿಯಾಗಿ ನನ್ನ ಕಲ್ಪನಾ ಲೋಕದಲ್ಲಿ ವಿಹರಿಸಿದ್ದುಂಟು. ಆದರೆ ಇದನ್ನೆಲ್ಲ ನನ್ನ ಹೆತ್ತವರಿಗೆ ಹೇಗೆ ತಿಳಿಸಲಿ? ಅವರ ದೃಷ್ಟಿಯಲ್ಲಿ ಬಂದಿದ್ದವರೆಲ್ಲರೂ ನನಗೆ ಸರಿ ಜೋಡಿ ಆಗುವಂಥವರೇ. ಆದರೆ ಏನು ಮಾಡಲಿ, ಇದೆಲ್ಲವನ್ನು ಬಿಟ್ಟು ಇನ್ನೊಂದು ಲೋಕ ಇದೆ. ಅಲ್ಲಿ ನನ್ನ ನಾಯಕನಾಗಿ ವಿಹರಿಸಬಲ್ಲ ಯಾವ ಹುಡುಗನೂ ಸಿಗಲಿಲ್ಲ. ಇದು ನನ್ನ ತಪ್ಪಲ್ಲವೆಂದು ಯಾರೂ ತಿಳಿಯುವುದೇ ಇಲ್ಲ. ಈ ನನ್ನ ಮನದ ಭಾವನೆಯನ್ನು ನನ್ನ ಗೆಳತಿಯರೊಡನೆ ಹಂಚಿಕೊಳ್ಳಲು ಯಾಕೋ ಮನಸ್ಸಾಗ್ತಾ ಇಲ್ಲ. ಅವರಲ್ಲಿ ನನ್ನನ್ನು ಗೇಲಿ ಮಾಡಿ ನಗ್ತಾರೋ ಎಂಬ ಭಯ. ಎಲ್ಲೋ ನನ್ನ ಒಳಗಿನಿಂದ ಕೇಳಿ ಬರ್ತಾ ಇರುವ ಆ ಧ್ವನಿ ಅದು ಇತ್ತೀಚೆಗೆ ನನ್ನನ್ನು ಬಹಳವಾಗಿ ಕಾಡ್ತಾ ಇದೆ. ಹೌದು, ಇದು ಅವನದೇ ಧ್ವನಿ. ಓ, ನನ್ನ ಅವನ ಪರಿಚಯ. ಹೌದು, ಅದು ಬರೀ ಐದು ಗಂಟೆಗಳ ಕಾಲದ್ದು. ಅವನ್ಯಾರೋ ಏನೋ, ಆದರೆ ಅವನು ಬಲು ಜಾಣ ಎನ್ನುವುದಂತೂ ಸತ್ಯ. ಅವನೊಂದಿಗೆ ಕಳೆದ ಐದು ಗಂಟೆಗಳ ಕಾಲದ ಭೇಟಿಯಲ್ಲಿ ತನ್ನ ಬಗ್ಗೆ ಏನೊಂದು ಹೇಳ್ಕೊಂಡಿರಲಿಲ್ಲ. ನಮ್ಮ ನಂಬರ್ಗಳ ವಿನಿಮಯವಾಗಲಿ ಯಾವುದೂ ಆಗಿರಲಿಲ್ಲ. ನಾನಾದರೂ ಏನು ಕಮ್ಮಿ, ನಾನು ನನ್ನ ಬಗ್ಗೆ ಏನೂ ಹೇಳಿರಲಿಲ್ಲ. ಹೌದು, ಈಗ ಅನಿಸ್ತಾ ಇದೆ. ಕೊನೆ ಪಕ್ಷ ಅವನ ಮೊಬೈಲ್ ನಂಬರ್ನಾದರೂ ಕೇಳಿ ತಿಳಿದುಕೊಳ್ಬಹುದಿತ್ತು. ಇದು ನನ್ನೊಬ್ಬಳ ಅನಿಸಿಕೆಯೋ ಅಥವಾ ಅವನಿಗೂ ಹಾಗೆ ಅನಿಸಿರಬಹುದೇ? ಅದೆಷ್ಟು ಅನಿರೀಕ್ಷಿತ ನನ್ನ ಅವನ ಭೇಟಿ. ನಾನಂದು ಶಾಪಿಂಗ್ ಎಂದು ಮೀನಾಕ್ಷಿ ಮಾಲ್ಗೆ ಹೋಗಬೇಕಿತ್ತು. ಜೊತೆಗೆ ಬರ್ತೇನೆ ಎಂದಿದ್ದ ರಜನಿ ಅವಳ ಅಮ್ಮನಿಗೆ ಹುಷಾರು ತಪ್ಪಿದೆ ಎಂದು ಬರಲಾಗಿರಲಿಲ್ಲ. ರಜನಿಗೆ ಒಳ್ಳೆಯ ಟೇಸ್ಟ್, ಜೊತೆಗೆ ಸೆಲೆಕ್ಷನ್ನಲ್ಲೂ ಅವಳೇ ನನ್ನ ಗೈಡ್. ಈಗ ಅದು ಹೇಗೆ ಸೆಲೆಕ್ಟ್ ಮಾಡಲಿ? ಕೊನೆ ಪಕ್ಷ ಅಮ್ಮನನ್ನು ಅತ್ತೆಯನ್ನು ಕರ್ತರ್ಬೇಕಿತ್ತು ಎಂದುಕೊಳ್ಳುತ್ತಲೇ ಆರಿಸತೊಡಗಿದ್ದೆ. ಸರಿ, ನಾನು ಒಂದೆರಡು ಮೂರು ಡ್ರೆಸ್ ಸೆಲೆಕ್ಟ್ ಮಾಡಿ ಅದನ್ನು ವಾಟ್ಸಪ್ ಮೂಲಕ ಅವಳಿಗೆ ಕಳುಹಿಸಿ ಅವಳು ಒಪ್ಪಿದ್ದನ್ನೇ ಖರೀದಿಸೋಣ ಎಂದು ಬೇಗ ಶಾಪಿಂಗ್ ಸೆಂಟರ್ನ ಒಳಹೊಕ್ಕಿದ್ದೆ. ಅಲ್ಲಿಯೇ ಯಾವ ಡ್ರೆಸ್ಗಳು ನನಗೆ ಸರಿ ಹೊಂದಬಹುದು, ಯಾವುದು ನನಗೆ ಚೆಂದ ಕಾಣಬಲ್ಲದು, ಯಾವುದನ್ನು ಆರಿಸಲಿ ಎಂಬ ಜಿಜ್ಞಾಸೆಯಲ್ಲಿದ್ದಾಗಲೇ ಪಕ್ಕದಲ್ಲಿದ್ದ ಅವನು ಕೆಣಕಿದ್ದ.
May I help you? ಅವನ ಅಧಿಕ ಪ್ರಸಂಗ ಸರಿ ಕಾಣದಿದ್ರೂ ನೋ ಎನ್ನಲಾಗದೆ ಮೌನವಾಗಿದ್ದಾಗ ಅದೇ ನನ್ನ ಸಮ್ಮತ ಎಂದುಕೊಂಡೇನೋ. ಅವನೇ ಮುಂದುವರಿದು ನನಗಾಗಿ ಕೆಲವು ಡ್ರೆಸ್ಗಳನ್ನು ಆಯ್ಕೆ ಮಾಡಿದ್ದ. ಎಲ್ಲವೂ ಒಂದಕ್ಕಿಂತ ಒಂದು ಚೆನ್ನ, ಬೆಲೆಯು ನನ್ನ ಬಜೆಟ್ನೊಳಗೆ ಸರಿಹೊಂದಿತ್ತು. ಅವುಗಳನ್ನು ಖರೀದಿಸುವುದು ಎಂದುಕೊಂಡರೆ ಒಮ್ಮೆ ಇವುಗಳನ್ನು ಧರಿಸಿ ನೋಡಿದ್ದರೆ ಚೆನ್ನಾಗಿತ್ತು ಎಂಬ ಪ್ರಶ್ನೆಯನ್ನು ಎಸೆದು ಎತ್ತಲು ನೋಡತೊಡಗಿದ್ದ. ಆ ಕ್ಷಣಕ್ಕೆ ಅವನ ಮಾತುಗಳಿಗೆ ನನ್ನೆದೆಯ ತಕ್ಕಡಿಯ ತೂಕ ಹೆಚ್ಚಿತ್ತು. ಅವುಗಳೊಡನೆ ಟ್ರಯಲ್ ರೂಮ್ನತ್ತ ಧಾವಿಸಿದವಳನ್ನು ಮೌನವಾಗಿ ಹಿಂಬಾಲಿಸಿದ್ದ. ನಾನಾದರೂ ಎಂಥವಳೆಂದು ಈಗಲೂ ನನ್ನನ್ನು ನಾನು ಹತ್ತು ಬಾರಿ ಬೈದುಕೊಂಡಿದ್ದುಂಟು. ಒಂದೊಂದನ್ನು ಧರಿಸಿ ಅವನೆದುರು ಪ್ರದರ್ಶನ ನಡೆಸಿದ್ದೆ. ಆಗಿನ ಮಟ್ಟಿಗೆ ಅವನು ನನಗೆ ಅಪರಿಚಿತ ಎನಿಸಿರಲೇ ಇಲ್ಲ. ಪ್ರತಿಯೊಂದು ಡ್ರೆಸ್ ಧರಿಸಿದಾಗಲೂ ಅವನ ಮುಖವೇ ಅವನೊಪ್ಪಿಗೆ ನನಗೆ ತಿಳಿಸಿಬಿಡುತ್ತಿತ್ತು. ಕೊನೆಗೆ ಅವನೇ ಮೆಚ್ಚಿದ ಮೂರು ಡ್ರೆಸ್ ಕೊಂಡಿದ್ದೆ. ನಾನು ಆ ಉಡುಪುಗಳನ್ನು ಧರಿಸುತ್ತಿರುವಾಗ ಅವನು ನನ್ನ ವ್ಯಾನಿಟಿ ಬ್ಯಾಗ್ ಜೊತೆಗೆ ಉಡುಪುಗಳ ಬ್ಯಾಗ್ ಎಲ್ಲವನ್ನೂ ಹಿಡಿದೇ ನಿಂತಿದ್ದ. ಅವನೇನಾದರೂ ನನ್ನ ಬ್ಯಾಗ್ ತೆರೆದು ನೋಡಿದ್ದರೆ ಎಂಬ ಅನುಮಾನ ನನಗಂತೂ ಕಾಡಿತ್ತು, ಇಂದು ಈಗಲೂ ಕಾಡ್ತಾ ಇದೆ. ಆದರೆ ಅದಾಗಿ ಈಗಾಗಲೇ ಆರು ತಿಂಗಳಿಗಿಂತ ಹೆಚ್ಚೇ ಕಳೆದಿದೆ. ಹಾಗಿದ್ದ ಪಕ್ಷದಲ್ಲಿ ಅವನು ಒಮ್ಮೆಯಾದರೂ ನನ್ನನ್ನು ಸಂಪರ್ಕಿಸಬೇಕಿತ್ತು. ಆದರೆ ಹಾಗೇನೂ ಆಗದೆ ದಿನಗಳು ಉರುಳುತ್ತಲೇ ಇವೆ. ಹಾಗಿದ್ದಲ್ಲಿ ನನ್ನ ಮನಸ್ಸು ಅವನತ್ತ ವಾಲಿದ್ದಿರಬಹುದೇ? ಈಗಲೂ ಈ ಪ್ರಶ್ನೆಗಳಿಗೆ ನನ್ನಲ್ಲಿ ಉತ್ತರ ಇಲ್ಲ. ಅವನು ಸೆಲೆಕ್ಟ್ ಮಾಡಿಕೊಟ್ಟಿದ್ದ ಆ ಡ್ರೆಸ್ಗಳು ಈಗಲೂ ನನ್ನ ಫೇವ್ರೆಟ್. ಸುಮ್ಮನಾದರೂ ನನಗೆ ಒಳ್ಳೆಯ ಟೇಸ್ಟ್ ಇದೆ ಅಂತೀಯ, ನೀನೇ ನನಗಿಂತ ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದೀಯ, ಅದರಲ್ಲೂ ನಿನಗೆ ಬಹಳ ಚೆನ್ನಾಗಿ ಸೂಟ್ ಆಗುವಂಥದ್ದನ್ನೇ ಸೆಲೆಕ್ಟ್ ಮಾಡಿದ್ದೀಯಾ ಎಂದಿದ್ದಳು ರಜನಿ. ಈಗ ಅವನೆಲ್ಲಿದ್ದಾನೋ? ಮನದಾಳದಿಂದ ತೂರಿ ಬಂದ ಪ್ರಶ್ನೆಗೆ ನನ್ನಲ್ಲಿ ಉತ್ತರ ಇಲ್ಲ. ಮನದ ಮೆಲುಕು ನನ್ನ ಭಾವನೆಗಳಿಗೆ ತಡೆಯೊಡ್ಡಿ ಮುಂದುವರಿಯಲು ಪ್ರೇರೇಪಿಸಿತ್ತು. ಹಾಂ, ಹೌದಲ್ಲಿ, ಅಷ್ಟು ಒಳ್ಳೆಯ ಡ್ರೆಸ್ ಸೆಲೆಕ್ಟ್ ಮಾಡಿದ್ದಕ್ಕೇನೋ ನನ್ನ ಮನಸ್ಸು ಅವನ ಬಗ್ಗೆ ನಿರಾಳವಾಗಿತ್ತು. ಅದ್ಯಾಕೋ ಇಬ್ಬರಿಗೂ ಪರಸ್ಪರ ಪರಿಚಯವೇ ಬೇಕೆನಿಸದೆ ಬೇರೇನೇನೋ ಮಾತನಾಡುತ್ತಾ ಎಲ್ಲ ಫ್ಲೋರ್ಗಳನ್ನು ಸುತ್ತಿದ್ದೆ. ಇಬ್ಬರು ಅದೆಷ್ಟು ನಿರಾಳವಾಗಿದ್ದೇವೆ ಎಂದರೆ ಇಬ್ಬರು ಬಹಳ ಕಾಲದ ಸ್ನೇಹಿತರೇನು ಎನ್ನುವಂತಾಗಿದ್ದೆವು. ಅವನು ಅಚಾನಕ್ಕಾಗಿ, ನಿಮಗೆ ಸಮಯ ಇರುವುದಾದರೆ ನಾವು ಇನ್ನೊಂದಿಷ್ಟು ಹೊತ್ತು ಕಳೆಯಬಹುದೇ ಎಂದು ಕೇಳಿದ. ಅದಕ್ಕೆ ನನ್ನಿಂದ ಅಫ್ಕೋರ್ಸ್ ಎಂಬ ಉತ್ತರ ನನ್ನ ಹತೋಟಿ ಮೀರಿ ಆಚೆ ಬಂದಾಗಿತ್ತು. ಅವನು ತನಗಾಗಿ ಎರಡು ಶರ್ಟ್ಗಳನ್ನು ಖರೀದಿಸುವಾಗ ನಾನೇ ಮುಂದಾಗಿ ಆರಿಸಿದ್ದೆ. ನಂತರ ಇಬ್ಬರು ಫುಡ್ ಕೋರ್ಟ್ಗೆ ಹೊಕ್ಕೆವು. ಅವನು ಏನು ತಿನ್ನೋ ನಾನೇನು ತಿನ್ನೋ ಈಗ್ಯಾಕೋ ಯಾವುದು ನೆನಪಾಗ್ತಾ ಇಲ್ಲ. ಆದರೆ ಅವನೊಂದಿಗೆ ಆಡಿದ ಎಲ್ಲ ಮಾತುಗಳು ನನ್ನ ಮಸ್ತಿಷ್ಕದಲ್ಲಿ ಸ್ಥಿರವಾಗಿ ಉಳಿದಿವೆ. ಇಬ್ಬರಲ್ಲೂ ಅದೆಷ್ಟೋ ಪ್ರಶ್ನೆಗಳು ಉದ್ಭವಿಸಿದ್ವೇನೋ. ಆದರೆ ನಾನವನನ್ನು ಅವನ ಕುಲ ಗೋತ್ರ ವಿಚಾರಿಸಿರಲಿಲ್ಲ. ಅವನು ಏನೊಂದನ್ನು ಕೇಳಲಿಲ್ಲ. ನಮ್ಮಿಬ್ಬರ ಸಂಭಾಷಣೆಗಳೆಲ್ಲ ಇಂಗ್ಲಿಷ್ನಲ್ಲಿ ನಡೆದಿತ್ತು. ಮಾತುಗಳ ಮಧ್ಯೆಯೇ ನನ್ನನ್ನು ದಿಟ್ಟಿಸಿ ನೋಡಿದ ಅವನು, ನಿನ್ಗಾರು ಬಾಯ್ ಫ್ರೆಂಡ್ ಇರಲಿಕ್ಕಿಲ್ಲ ಅಲ್ವೇ ಎಂದು ತಟ್ಟನೆ ಕೇಳಿಬಿಟ್ಟ. ಅದಕ್ಕೆ ನಾನು ಸೋಲದೆ, who said, ಈಗ ನೀನು ನನ್ನ ಬಾಯ್ ಫ್ರೆಂಡೇ ತಾನೆ ಎಂದೆ.
ಇದು ಸರಿಯಾಗಿದೆ, ಪ್ರಶ್ನೆಗೆ ಪ್ರಶ್ನೆ ಎಂದು ನಕ್ಕ ಅವನು ಪುನಃ I mean ಪ್ರೀತಿ ಪ್ರೇಮ ಎಂದು ಕೇಳಿದ. ನಾನು ಸೋಲನ್ನು ಒಪ್ಪಿಕೊಳ್ಳದವಳಂತೆ ಯಾಕಿಲ್ಲ, I love my parents, I love my job, I love music ಎಂದಿದ್ದೆ. ಅವನು ನನ್ನ ಎಲ್ಲ ಉತ್ತರಗಳಿಂದ ತೃಪ್ತನಾದವನಂತೆ ಕಂಡ. ನಮ್ಮಿಬ್ಬರಿಗೂ ನಮ್ಮ ಜೆಂಡರ್ಸ್ ಯಾವುದೆಂದು ತಿಳಿದಿದೆ. ಒಬ್ಬ ಹುಡುಗ ಒಬ್ಬಳು ಹುಡುಗಿಯ ಭೇಟಿಗೆ ಹೆಸರಿನ ಅವಶ್ಯಕತೆ ಇದೆಯೇ ಎಂದು ಕೇಳಿದ ತಕ್ಷಣ ನೋ ನೆಸೆಸಿಟಿ, ಎಂದಾದರೂ ಈ ಭೂಮಿ ತಿರುಗ್ತಾ ಇರುವಾಗ ಒಮ್ಮೆ ಭೇಟಿಯಾದರೆ ಮುಖಪರಿಚಯವಷ್ಟೇ ಸಾಕಾಗಬಹುದು. ನೀನು ಯಾವುದೋ ಹುಡುಕಾಟದಲ್ಲಿ ಇಲ್ಲಿಗೆ ಬಂದಿರಬಹುದೇ, ಬಹುಶಃ ನಿನ್ನ ಜೊತೆಗಾತಿಗಾಗಿ. ನಾನು ಮಧ್ಯದಲ್ಲಿ ಅವನನ್ನು ಕೇಳಿದೆ. ಅವನು ಕೊಂಚ ಗಲಿಬಿಲಿಗೊಂಡವನಂತೆ ಕಂಡ್ರು ನಿನ್ನ ಪ್ರಶ್ನೆಗೆ ಉತ್ತರ ಹೌದು ಅಥವಾ ಇಲ್ಲ ಎರಡೂ ಆದೀತು ಎಂದು ಹೇಳಿದವನನ್ನು ನೋಡುತ್ತಲೇ ಇದ್ದೆ. ಸಡನ್ನಾಗಿ ಗಡಿಯಾರ ನೋಡಿಕೊಂಡವನು ನನ್ನ ಅನುಮತಿ ಪಡೆಯದೆಯೇ ನನ್ನ ಕೈ ಹಿಡಿದು ಕುಲುಕುತ್ತಾ, ಓಕೆ ಫ್ರೆಂಡ್, ಮತ್ತೆ ಸಿಗಬಹುದು ಅಥವಾ ಇಲ್ಲದಿರಲೂಬಹುದು, ಬಾಯಿ ಎಂದಾಗ ನನಗ್ಯಾಕೋ ಅವನೊಡನೆ ಇನ್ನೂ ಕೊಂಚ ಹೊತ್ತು ಕಳೆಯಬೇಕು ಅಂತ ಎನಿಸಿದ್ದಂತೂ ಸುಳ್ಳಲ್ಲ. ಆದರೆ ನಾನು ಹಾಗೆ ಹೇಳುವುದು ಸೌಮ್ಯವೆನಿಸದೆ ಅವನಿಗೆ ಬಾಯಿ ಹೇಳಿದ್ದೆ. ಅವನು ಹೋಗ್ತಾ ಇರುವುದನ್ನೇ ನೋಡ್ತಾ ಇದ್ದೆ. ಅವನು ಒಮ್ಮೆ ಹಿಂತಿರುಗಿ ನನ್ನನ್ನು ನೋಡಲಿ ಎಂಬುದು ನನ್ನ ಮನದಾಸೆಯಾಗಿತ್ತು. ಹಾಗೆ ಹೋಗ್ತಾ ಇದ್ದವನ ಬಳಿ ಕಾರೊಂದು ಬಂದು ನಿಂತಿತು. ಒಮ್ಮೆ ಹಿಂತಿರುಗಿ ನನ್ನತ್ತ ನೋಡಿದವನು ಮುಗುಳ್ನಕ್ಕು ಕೈಯಾಡಿಸಿ ಕಾರನ್ನೇರಿದ. ಬಹುಶಃ ಮೊದಲೇ ಕ್ಯಾಬ್ ಬುಕ್ ಮಾಡಿದ್ನೇನೋ. ನನ್ನ ನಿರೀಕ್ಷೆಯನ್ನು ಮೀರಿ ನನ್ನ ಎದೆಯಾಳದಿಂದ ನಿಡಿದಾದ ನಿಟ್ಟುಸಿರು ಹೊರಬಂದಿತು. ಯಾಕೋ ಎಲ್ಲವನ್ನು ಕಳೆದುಕೊಂಡವಳಂತೆ ನಿರುತ್ಸಾಹದ ಹೆಜ್ಜೆ ಇಡುತ್ತಾ ನನ್ನ ಹೋಂಡಾ ಆಕ್ಟಿವಾದ ಬಳಿ ಬಂದೆ. ಮನದ ಮೆಲುಕು ಹೀಗೆ ನನ್ನನ್ನು ಬಾರಿ ಬಾರಿ ಕಾಡಿತ್ತು. ಕೇಳಿದ್ದನ್ನೇ ಪುನಃ ಪುನಃ ನನ್ನಿಂದ ಕೇಳಿಸಿಕೊಂಡು ಖುಷಿಪಟ್ಟಿತ್ತು. ಆ ನಂತರದಲ್ಲಿ ನಾನು ಅದೆಷ್ಟೋ ಬಾರಿ ಅದೇ ಮಾಲ್ಗೆ ಹೋಗಿದ್ದೆ. ಆಗೆಲ್ಲ ನನ್ನ ಕಣ್ಣುಗಳು ಅವನಿಗಾಗಿ ಹುಡುಕ್ತಾ ಇದ್ದದ್ದಂತೂ ಸುಳ್ಳಲ್ಲ. ಅಷ್ಟರಲ್ಲಿ ನನಗಾಗಿ ಒಂದು ಕೈಯಲ್ಲಿ ಬಿಸಿ ಕಾಫಿ ಕಪ್ ಹಾಗೂ ಮತ್ತೊಂದು ಕೈಯಲ್ಲಿ ಬಿಸಿ ಮಾಡಿದ ಎಣ್ಣೆ ಬಟ್ಟಲಿನೊಂದಿಗೆ ಅತ್ತೆ ಪ್ರತ್ಯಕ್ಷವಾಗಿದ್ರು. ಎಲ್ಲಿ ಕಳೆದು ಹೋಗಿದ್ದೀಯೇ ನನ್ನ ಬಂಗಾರಿ ಎಂದು ಕೇಳಿದರು. ನಾನೇನಾದರೂ ಯೋಚನೆಯಲ್ಲಿ ಮುಳುಗಿದ್ದರೆ ಆಕೆ ನನ್ನನ್ನು ಎಚ್ಚರಿಸ್ತಾ ಇದ್ದದ್ದು ಹಾಗೆ. ನನ್ನಿಂದ ಉತ್ತರ ಬೇಕಿಲ್ಲ ಎನ್ನುವಂತೆ ತಾನೇ ನನಗೊಂದು ಪ್ರಶ್ನೆ ಎಸೆದು ಕಾಫಿಯ ಬಟ್ಟಲನ್ನು ನನ್ನ ಕೈಗಿತ್ತು ನಾನು ಕಾಫಿ ಹೀರುವುದನ್ನೇ ನೋಡತೊಡಗಿದ್ರು. ಇದ್ದಕ್ಕಿದ್ದಂತೆ ನನ್ನ ಮುಖವನ್ನು ತನ್ನತ್ತ ತಿರುಗಿಸಿಕೊಂಡರು. ನನ್ನನ್ನೇ ದಿಟ್ಟಿಸಿ ನೋಡಿ, ಮನ್ವಿ, ನಿಜ ಹೇಳು, ನೀನು ಯಾರನ್ನಾದರೂ ಪ್ರೀತಿಸ್ತಾ ಇರುವೆಯಾ ಎಂದು ಕೇಳಿದರು. ಅತ್ತೆಯ ದಿಢೀರ್ ಪ್ರಶ್ನೆಗೆ ಒಮ್ಮೆಲೆ ತಡಬಡಿಸಿದ್ದೆ. ಆಕೆಯ ಪ್ರಶ್ನೆಗೆ ಅವರ ಕಣ್ತಪ್ಪಿಸುತ್ತಾ, ಇಲ್ಲ ರಾಜತ್ತೆ, ಅಂಥದ್ದೇನೂ ಇಲ್ಲ, ನೀನೇನೋ ಕಲ್ಪನೆ ಮಾಡಿಕೊಳ್ಬೇಡ ಎಂದೆ. ಒಂದು ಕ್ಷಣ ನನ್ನನ್ನೇ ನೋಡಿ, ಬೇಡ ಮನ್ವಿ, ಹಾಗೇನಾದರೂ ಇದ್ದರೆ ಹೇಳ್ಬಿಡು, ಅಣ್ಣ ಅತ್ತಿಗೇನ ನಾನು ಒಪ್ಪಿಸ್ತೇನೆ. ಹೀಗೆ ಮನದಲ್ಲೇ ಕೊರಗುತ್ತಾ ಅವನಿಗಾಗಿ ಚಡಪಡಿಸುತ್ತಾ ಕೊನೆಗೆ ಯಾರದ್ದೋ ಬಲವಂತಕ್ಕೆ ಮಣಿದು ನಿನ್ನ ಪ್ರೇಮವನ್ನು ನಿನ್ನ ಕೈಯಾರೆ ನೀನೇ ಕೊಂದುಕೊಳ್ಳಬೇಡ ಎಂದರೆ ನನ್ನ ಗಡ್ಡ ಹಿಡಿದು ಮೇಲೆತ್ತಿ, ಪುಟ್ಟಿ ಹೋಗ್ಲಿ, ನೀನವನನ್ನು ಪ್ರೀತಿಸಿದ್ಯೋ ಅಥವಾ ಇಬ್ಬರೂ ಪ್ರೀತಿಸಿದ್ದಿರೋ ಗಂಭೀರವಾಗಿ ಕೇಳಿದಾಗ ನನಗೇನು ಹೇಳಲು ತಿಳಿದಿತ್ತು. ಈ ನಮ್ಮ ಭೇಟಿಯನ್ನು ಪ್ರೀತಿ ಎನ್ನಲಾದಿತೆ. ನಾನವನನ್ನು ಪ್ರೀತಿಸ್ತಾ ಇರೋದು ನನಗೇ ಕನ್ಫರ್ಮ್ ಆಗಿಲ್ಲ ಅಂದಮೇಲೆ ನಾನೇನು ತಾನೇ ಹೇಳಬಲ್ಲವಳಾಗಿದ್ದೆ. ಖಂಡಿತವಾಗಿಯೂ ಇಲ್ಲ ರಾಜತ್ತೆ, ಹಾಗೇನಾದರೂ ಇದ್ದಿದ್ರೆ ನಾನು ನಿನ್ನ ಬಳಿ ಹೇಳದೆ ಇರ್ತಾ ಇದ್ನೆ. ಆಫೀಸ್ ಕೊಲೀಗ್ಸ್ನ ಬಗ್ಗೆ ನಿನಗೆಲ್ಲ ಹೇಳೇ ಇದ್ದೀನಿ, ಇಂಥ ವಿಚಾರ ಹೇಳದೆ ಇರ್ತಾ ಇದ್ನ ಎಂದೆ. ಸರಿ, ಇತ್ತ ಕಡೆಗೆ ತಿರುಗು, ಎಣ್ಣೆ ಹಚ್ತೀನಿ ಎಂದರು. ಆದರೆ ಮನು, ನನಗ್ಯಾಕೋ ನಿನ್ನ ಮುಖ ನೋಡಿ ಹಾಗನ್ನಿಸ್ತಾ ಇದೆ, ನೀನೇನು ನನ್ನಿಂದ ಮುಚ್ಚಿರ್ತಾ ಇದೀಯಂತ. ಹೋಗ್ಲಿ, ನಿಂದು ನಂತರ ಒನ್ ವೇ ಲವ್ ಸ್ಟೋರಿನಾ ಎಂದು ಅತ್ತೆ ಅಂದಾಗ ಸರಕ್ಕನೆ ಅವಳತ್ತ ತಿರುಗಿದ ನಾನು ಏನಂದೆ ಏನಂದೆ ಇನ್ನೊಂದ್ಸಾರಿ ಹೇಳು ಎಂದಾಗಲೇ ಆಕೆಗೆ ತಮ್ಮ ತಪ್ಪಿನ ಅರಿವಾಗಿತ್ತು. ಎಂದು ಯಾರೊಂದಿಗೂ ತನ್ನ ಮನದ ಭಾವನೆಗಳನ್ನು ಪ್ರಕಟಿಸದೆ ಗಂಭೀರವಾಗಿದ್ದ ಆಕೆ ಇಂದು ಬಹಳ ಸಹಜವಾಗಿ ಮನದಾಳದ ನಿಜ ನುಡಿದಿದ್ದರು. ನನ್ನ ಚಿತ್ತಪಟದಲ್ಲಾಗಲೇ ಅಂದಿನ ಆ ದಿನಗಳ ನೆನಪುಗಳು ಸುರುಳಿಯಾಗಿ ಬಿಚ್ಚಿಕೊಳ್ಳತೊಡಗಿತ್ತು. ನಾನಾಗ ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದೆ. ಆಗ ಅತ್ತೆ ಇಪ್ಪತ್ನಾಲ್ಕರ ತರುಣಿ. ಆಗಷ್ಟೇ ಬ್ಯಾಂಕ್ನಲ್ಲಿ ಕೆಲಸಕ್ಕೆ ಸೇರಿದ್ಲು. ಆಗ ಅವಳಿಗಾಗಿ ಅದೆಷ್ಟೊಂದು ಸಂಬಂಧಗಳು ಬಂದಿದ್ದರೂ ಅವಳು ಯಾಕೋ ಏನೋ ಯಾರನ್ನೂ ಮದುವೆಯಾಗಲು ಆಸೆ ಪಡಲೇ ಇಲ್ಲ. ಬಂದ ವರಗಳನ್ನೆಲ್ಲ ಏನೋ ಒಂದು ಕಾರಣ ಹೇಳಿ ತಿರಸ್ಕರಿಸ್ತಾ ಇದ್ರು. ಮನೆಯವರ ಬೇಡಿಕೆಗೆ ಆಕೆ ಬಗ್ಗಿರಲೇ ಇಲ್ಲ. ಎಲ್ಲರಿಗೂ ಹೇಳಿ ಹೇಳಿ ಸಾಕಾಗಿ ಏನಾದರೂ ಮಾಡ್ಕೋ ಎಂದರೂ ಅವರಿಗಾಗಿ ವರಾನ್ವೇಷಣೆ ನಡೆದೇ ಇತ್ತು. ಒಂದಿನ ಇದ್ದಕ್ಕಿದ್ದಂತೆ ಮನೆಗೆ ಬಂದವರೇ ರೂಮಿನ ಒಳ ಹೊಕ್ಕರು. ಯಾರೆಷ್ಟೇ ಕರೆದರೂ ಬಾಗಿಲು ತೆರೆಯದೆ ಸತಾಯಿಸಿದ್ರು. ಮರುದಿನ ಏನು ನಡೆದೇ ಇಲ್ವೇನೋ ಎಂಬಂತೆ ನಡೆದುಕೊಂಡಿದ್ದರು. ಎರಡು ದಿನ ರಜೆ ಹಾಕಿ ಮನೆಯಲ್ಲಿದ್ದ ಆಕೆ ತನ್ನ ವಾರ್ಡ್ರೋಬನ್ನು ಕ್ಲೀನ್ ಮಾಡಿ ಬಣ್ಣ ಬಣ್ಣದ ಹೂವಿನ ಚಿತ್ರಗಳ ಎಲ್ಲ ಸೀರೆಗಳನ್ನು ಅತ್ತಿಗೆಯ ಮುಂದೆ ತಂದು ಸುರಿದಿದ್ದರು. ತನ್ನನ್ನು ಯಾರೂ ಏನೂ ಕೇಳಬಾರ್ದು, ಇಲ್ಲದಿದ್ದರೆ ತಾನು ಯಾವುದಾದ್ರೂ ಆಶ್ರಮ ಸೇರ್ಕೋತೇನೆ ಎಂದ ಅವರ ಕಡಾಖಂಡಿತದ ಮಾತುಗಳಿಗೆ ಬೆದರಿ ಸುಮ್ಮನಾಗಿದ್ದರು. ಅಜ್ಜಿಯ ಅಳು ಕೂಡ ಆಕೆಯ ನಿರ್ಧಾರವನ್ನು ಬದಲಾಗಿಸಲೇ ಇಲ್ಲ. ಯಾರೆಷ್ಟೇ ಕೇಳಿದ್ರೂ ಅವರ ಆ ಬದಲಾವಣೆಗೆ ಕಾರಣವನ್ನೇ ಹೇಳಿರಲಿಲ್ಲ. ದಿನಗಳು ಉರುಳಿದಂತೆಲ್ಲ ಅವರ ಸನ್ಯಾಸ ಜೀವನ ಗಟ್ಟಿಯಾಗುತ್ತಲೇ ಹೋಗಿತ್ತು. ಇಂದಿನ ಈ ಯುಗದಲ್ಲಿ ಸ್ವಾಮೀಜಿಗಳಾಗಿ ಸನ್ಯಾಸ ಸ್ವೀಕರಿಸಿದವರು ಸಹ ತಮ್ಮ ಜೀವನದಲ್ಲಿ ಅದೆಷ್ಟೋ ಬದಲಾವಣೆ ತಂದುಕೊಂಡಿದ್ದರೂ ಅತ್ತೆ ಮಾತ್ರ ಅವರದೇ ಗುರಿಯಲ್ಲಿ ಸಾಗಿದ್ದರು. ಹಾಗೆಂದು ಅವರು ತಮಾಷೆ ಮಾಡುವುದಾಗಲಿ ಎಲ್ಲರೊಂದಿಗೆ ಬೆರೆಯುವುದಾಗಲಿ ಮಾಡ್ತಾ ಇರಲಿಲ್ಲ ಎಂದೇನಿಲ್ಲ. ಅನಾಥಾಶ್ರಮದ ಮಕ್ಕಳ ವೃದ್ಧರ ಸೇವೆ ಮಾಡಲು ತನ್ನ ಸಂಬಳದ ಒಂದು ಭಾಗವನ್ನು ಆಕೆ ಅಲ್ಲಿಗೆ ದಾನ ಮಾಡಿಬಿಡ್ತಾ ಇದ್ರು. ಆದರೆ ಅವರು ನನ್ನನ್ನು ಮಾತ್ರ ಬಹಳವಾಗಿ ಅಮ್ಮನಿಗಿಂತಲೂ ಹೆಚ್ಚಾಗಿ ಪ್ರೀತಿಯಿಂದ ನೋಡ್ಕೋತಾ ಇದ್ರು. ಅವರ ಕೊರಗಿನಲ್ಲೇ ಅಜ್ಜಿ ತೀರಿಕೊಂಡಾಗಲೂ ಅವರು ಮೌನವಾಗಿಯೇ ಇದ್ರು. ಅಪ್ಪ ಆಕೆಯನ್ನು ನನಗಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ರು. ಅವರ ಯಾವುದೇ ಕೆಲಸಕ್ಕೂ ಅಮ್ಮನಿಂದಾಗಲಿ ಅಪ್ಪನಿಂದಾಗಲಿ ವಿರೋಧ ಇರಲಿಲ್ಲ. ನಾನು ಅವರು ಒಂದೇ ಕೋಣೆ ಶೇರ್ ಮಾಡಿಕೊಂಡಿದ್ದೆ. ಅಜ್ಜಿ ಗತಿಸಿದ ನಂತರ ಆಕೆ ಆ ಕೋಣೆಗೆ ವರ್ಗಾವಣೆ ಮಾಡಿಕೊಂಡಿದ್ದರು. ವರ್ಷಗಳು ಉರುಳಿದಂತೆ ಅವರಲ್ಲಿ ಯಾವ ಬದಲಾವಣೆಯೂ ಆಗಲಿಲ್ಲ. ಮೊದಮೊದಲು ಅವರನ್ನು ಯಾಕೆ ಮದುವೆ ಆಗುವುದಿಲ್ಲ ಎಂಬ ಕಾರಣ ತಿಳಿಯುವ ಪ್ರಯತ್ನವನ್ನು ಪರಿಚಿತರು, ಬಂಧು ಬಳಗದವರು ಮಾಡಿದ್ದರೂ ಕ್ರಮೇಣ ಆಕೆಯಿಂದ ಯಾವುದೇ ಉತ್ತರ ಸಿಗುವುದಿಲ್ಲ ಎಂಬ ಅರಿವಾಗತೊಡಗಿದಾಗ ಅವರ ಮೌನವನ್ನು ಒಡೆಯಲಾಗದೆ ಹೋದಾಗ ಯಾರೂ ಆಕೆಯನ್ನು ಪುನಃ ಪ್ರಶ್ನಿಸಲು ಹೋಗಲೇ ಇಲ್ಲ.
ಆಕೆ ಕೆಲಸ ಮಾಡ್ತಾ ಇದ್ದ ಬ್ಯಾಂಕ್ನಲ್ಲಿ ಎಲ್ಲರಿಗೂ ಅವರು ಬೇಕೇ ಬೇಕು. ಯಾರಿಗೆ ಎಂತಹ ಕಷ್ಟ ಇದ್ರೂ ಅದನ್ನು ಪರಿಹರಿಸಲು ಆಕೆ ಸದಾ ಮುಂದು. ಹೀಗಾಗಿ ಆಕೆ ಎಂದರೆ ಎಲ್ಲರಿಗೂ ಬಹಳ ಗೌರವ. ಯಾರಿಂದಲೂ ಏನೊಂದನ್ನು ಅಪೇಕ್ಷಿಸದೆ ತನ್ನ ಮೌನದ ಸಾಮ್ರಾಜ್ಯದಲ್ಲಿ ಕಳೆದು ಹೋಗ್ತಾ ಇದ್ದ ಆಕೆಯ ಬಾಯಲ್ಲಿ ಇಂದು ಅದು ಅಷ್ಟೊಂದು ಅಚಾನಕ್ಕಾಗಿ ಪ್ರೀತಿಯ ಬಗ್ಗೆ ಈ ಮಾತುಗಳು. ಒಂದು ಕ್ಷಣ ನನಗೆ ಏನು ಹೇಳಬೇಕೆಂದು ತಿಳಿಯದಾಗಿತ್ತು. ಏನಾದ್ರಾಗ್ಲಿ ಇಂದು ಅತ್ತೆಯಿಂದ ಆಕೆಯ ರಹಸ್ಯವನ್ನು ತಿಳಿಯಲೇಬೇಕೆಂದು ನಾನಾಗಲೇ ನಿರ್ಧಾರ ಮಾಡಿಯಾಗಿತ್ತು. ಅಷ್ಟರಲ್ಲಾಗಲೇ ಆಕೆಗೆ ತನ್ನ ತಪ್ಪಿನ ಅರಿವಾಗಿತ್ತೇನೋ. ಅಲ್ಲಿಂದ ಎದ್ದು ಹೋಗಲು ಯತ್ನಿಸಿದವರ ಕೈ ಹಿಡಿದೆ. ನಾನವರನ್ನು ಏನೂ ಕೇಳದೆ ಹೋದರೂ ಆಕೆ ತನ್ನ ಅಂತರಂಗದ ಗುಟ್ಟನ್ನು ನನ್ನ ಮುಂದೆ ಬಿಚ್ಚಿಡಬಹುದು ಎನಿಸಿ ಕೂದಲನ್ನು ಮೇಲೆತ್ತಿ ಕಟ್ಟಿ ಅದಕ್ಕೊಂದು ಕ್ಲಿಪ್ ಸಿಕ್ಕಿಸಿ ಆಕೆಯನ್ನು ಮಂಚದ ಮೇಲೆ ಕುಳ್ಳಿರಿಸುತ್ತಾ ಅವರನ್ನು ತಪ್ಕೊಂಡೆ. ಅದೆಷ್ಟೋ ವರ್ಷಗಳಿಂದ ಅವರ ಒಡಲಿನಲ್ಲಿ ಜ್ವಾಲಾಮುಖಿಯಾಗಿ ಒಳಗೆ ಕುದೀತಾ ಇದ್ದ ಲಾವಾರಸ ಕಂಬನಿಯ ರೂಪದಲ್ಲಿ ಒಡೆದ ಅಣೆಕಟ್ಟಿನಂತೆ ಕಂಗಳಿಂದ ಧಾರೆ ಧಾರೆಯಾಗಿ ಹರಿದಿತ್ತು. ಅದೆಷ್ಟೋ ಹೊತ್ತು ಅಳುತ್ತಿದ್ದರೂ ಅವರು ಈಗ ಒಂದು ಸ್ಥೀಮಿತಕ್ಕೆ ಬಂದಂತಾಗಿತ್ತು. ಮೇಜಿನ ಮೇಲಿದ್ದ ಬಾಟ್ಲಿಯಿಂದ ಲೋಟಕ್ಕೆ ನೀರು ಬಗ್ಗಿಸಿಕೊಟ್ಟೆ. ಅದನ್ನು ಘಟಘಟನೆ ಕುಡಿದು ನೀಡಿದಾತ ನಿಟ್ಟುಸಿರನ್ನು ಹೊರచెಲ್ಲಿದ್ದರು. ಆ ದಿನ ಮನೆಯಲ್ಲಿ ಇದ್ದದ್ದು ನಾವಿಬ್ರೆ. ಅಮ್ಮ ಅಪ್ಪ ಯಾರದ್ದು ಮದುವೆಗೆಂದು ಮೈಸೂರಿಗೆ ಹೋಗಿದ್ರಿಂದ ಅತ್ತೆಯ ಅಂತರಾಳದ ನೋವನ್ನು ಅರಿಯಲು ನನಗೆ ಯಾವ ಅಡಚಣೆಯೂ ಇರಲಿಲ್ಲ. ನಾನು ಕೇಳದೆಯೇ ಅತ್ತೆ ತನ್ನ ಅಂತರಾಳದ ಕತೆ ಬಿಚ್ಚಿಟ್ಟರು. ಸುಮಾರು ವರ್ಷಗಳ ಹಿಂದೆ ನನ್ನ ಗ್ರ್ಯಾಜುಯೇಷನ್ ಮುಗಿದು ಬ್ಯಾಂಕ್ ಎಕ್ಸಾಮ್ ಮುಗಿಸಿದ್ದೆ. ಅದರ ರಿಸಲ್ಟ್ ಬಂದು ಸ್ಟೇಟ್ ಬ್ಯಾಂಕ್ನಲ್ಲಿ ನನಗೆ ಕೆಲಸ ದೊರಕಿದಾಗ ನನ್ನ ಜೊತೆ ಮನೆಯವರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಅಮ್ಮನ ಮುದ್ದಿನ ಮಗಳು, ಅಣ್ಣನ ಪ್ರೀತಿಯ ತಂಗಿ, ಅತ್ತಿಗೆಯ ಹಿರಿ ಮಗಳು ನಾನು. ನನ್ನಣ್ಣನ ಏಕೈಕ ಕುಡಿಯಾದ ಮನ್ವಿತಾ ನನ್ನ ಜೊತೆಗಾತಿ ಎಲ್ಲವೂ ಆಗಿದ್ಲು. ಅಮ್ಮ ಅಣ್ಣನಿಗಂತೂ ಆದಷ್ಟು ಬೇಗ ನನ್ನ ಮದುವೆ ಮಾಡಿ ಮುಗಿಸುವ ಆಸೆ. ನನ್ನ ಮನದಲ್ಲೂ ಬಣ್ಣ ಬಣ್ಣದ ಕನಸುಗಳು. ಇದುವರೆಗೂ ನಾನಾಯಿತು, ನನ್ನ ಓದಾಯಿತು ಎಂದಿದ್ದಳು. ಈಗ ನನ್ನ ಕಾಲ ಮೇಲೆ ನಾನು ನಿಂತಾಗ ಅವೆಲ್ಲ ರೆಕ್ಕೆ ಬಿಚ್ಚಿ ಹಾರಲು ಆರಂಭಿಸಿದ್ದೆ. ಆಗಷ್ಟೇ ವಿಕಸಿತಗೊಳ್ಳುತ್ತಿದ್ದ ನನ್ನ ಪ್ರೇಮ ಲೋಕದಲ್ಲಿ ಅದು ಹೇಗೋ ಒಂದು ದುಂಬಿ ಗುಯಿಂಗುಟ್ಟತೊಡಗಿತ್ತು. ನನ್ನ ಕೆಲಸದ ಮೊದಲ ದಿನ ನಾನು ನನ್ನ ಅಪಾಯಿಂಟ್ಮೆಂಟ್ ಆರ್ಡರ್ನೊಂದಿಗೆ ಮ್ಯಾನೇಜರ್ ಕೋಣೆಗೆ ಕಾಲಿಟ್ಟಿದ್ದೆ. ಅವರು ನನ್ನೊಡನೆ ಹೊರಬಂದು ಅಲ್ಲಿದ್ದವರಿಗೆ ನನ್ನ ಪರಿಚಯ ಮಾಡಿಸಿದ್ರು. ನನ್ನದೇ ತದೇಕ ಚಿತ್ತನಾಗಿ ನೋಡ್ತಾ ಇದ್ದದ್ದನ್ನು ನಾನಾಗಲೇ ಗುರುತಿಸಿಬಿಟ್ಟಿದ್ದೆ. ಅವನು ಬೇರ್ಯಾರೂ ಆಗಿರದೆ ನನ್ನ ಕಾಲೇಜಿನಲ್ಲಿ ಸೀನಿಯರ್ ವಿದ್ಯಾರ್ಥಿಯಾಗಿದ್ದ ಸುಪ್ರೀತ್. ಅವನು ನನ್ನನ್ನು ಗುರುತಿಸದಿದ್ದರೂ ನಾನು ಅವನನ್ನು ಗುರುತಿಸಿದ್ದೆ. ಹೆಸರು ಸರಿಯಾಗಿತ್ತು. ಅವನ ಮುದ್ದು ಮುಖ ನಾನು ಕಾಲೇಜ್ಗೆ ಸೇರಿದಾಗಲೇ ನನ್ನನ್ನು ಆಕರ್ಷಿಸಿತ್ತು. ಕೇವಲ ಒಂದೇ ಒಂದು ವರ್ಷವಷ್ಟೇ ನನ್ನ ಅವನ ಗೆಳೆತನ. ಆಗೆಲ್ಲ ನನ್ನ ಗೆಳತಿಯರು ನನ್ನ ಹೆಸರನ್ನು ಅವನೊಂದಿಗೆ ತಳುಕು ಹಾಕಲು ಯತ್ನಿಸಿದ್ದರೂ ನಾನದಕ್ಕೆ ಆಸ್ಪದ ನೀಡಿರಲಿಲ್ಲ. ಕಾಲೇಜಿನ ಫಂಕ್ಷನ್ಗಳಲ್ಲಿ ಅವನು ನನ್ನಂತೆ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿದ್ದನಾದರೂ ಎಷ್ಟು ಬೇಕೋ ಅಷ್ಟೇ ಮಾತಿಗೆ ಸೀಮಿತವಾಗಿತ್ತು ನಮ್ಮ ಪರಿಚಯ. ಹೀಗಾಗಿ ಅವನು ನನ್ನನ್ನು ಗುರುತಿಸಲಿಲ್ವೇನೋ ಎಂದುಕೊಂಡೆ. ಕಾಲೇಜಿನಲ್ಲಿ ನನ್ನ ಗೆಳತಿ ತಾರಾ ಯಾವಾಗಲೂ ನೋಡೇ ರಾಜಿ, ನೀನವನನ್ನು ಬೇಕಾದರೆ ಡೀಪಾಗಿ ಅಬ್ಸರ್ವ್ ಮಾಡು, ಅವನು ನಿನ್ನನ್ನೇ ನೋಡ್ತಾ ಇರೋದು ನಿನಗೆ ಗೊತ್ತಾಗುತ್ತೆ. ಮೇ ಬಿ ಅವನು ನಿನ್ನನ್ನು ಪ್ರೀತಿಸ್ತಾ ಇರಬಹುದು ಎಂದಾಗ ನಾನವಳ ಮಾತು ನಂಬಿದ್ದೆನಾದರೂ ತೋರಿಸಿಕೊಂಡಿರಲಿಲ್ಲ. ಆದರೆ ಇದೇನು ಇವನು ನನ್ನನ್ನು ಗುರುತು ಹಿಡಿತಾನೆ ಇಲ್ವಲ್ಲ ಎಂದುಕೊಂಡರು ಇಷ್ಟು ಬೇಗ ಮರೆಯುವಂಥವನಲ್ಲ ಎಂದುಕೊಂಡೆ. ಜೊತೆಗೆ ಅವನಿಗೆ ಮದುವೆಯೂ ಆಗಿರಬಹುದಲ್ವೇ? ನನ್ನ ಮನಸ್ಸು ನನಗೆ ನಾನಾ ರೀತಿಯ ಸಮಾಧಾನ ನೀಡಲು ಯತ್ನಿಸಿತು. ದಿನ ಕಳೆದಂತೆ ಅವನಿಗೆ ಮದುವೆ ಆಗಿಲ್ಲವೆಂಬ ವಿಷಯ ತಿಳಿಯಿತು. ಸರಿ, ಅವನಿಗೆ ನನ್ನ ಪರಿಚಯ ಮಾಡಿಕೊಳ್ಳುವುದು ಬೇಕಿಲ್ಲ ಎಂದಾದರೆ ನನಗೂ ಅವನಿಂದ ಆಗಬೇಕಾದದ್ದು ಏನು? ಅವನಂತೆ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ಅವನು ನನ್ನ ಸೀನಿಯರ್ ಅಷ್ಟೇ ಎಂದು ತೊಳಲಾಡುವ ನನ್ನ ಮನಸ್ಸಿಗೆ ಸಾಂತ್ವನ ಹೇಳಿದ್ದೆ. ದಿನ ಕಳೆದಂತೆ ನಾನು ಎಲ್ಲರೊಂದಿಗೆ ಹೊಂದಿಕೊಳ್ಳತೊಡಗಿದೆ. ಆದರೂ ಯಾಕೋ ಇವನ ಸ್ನೇಹ ಗಳಿಸಲು ಆಗಲೇ ಇಲ್ಲ. ಎಲ್ಲರೊಂದಿಗೆ ನಗು ನಗುತ್ತಾ ಮಾತನಾಡುವವನಿಗೆ ನನ್ನೊಂದಿಗೆ ಸ್ನೇಹದಿಂದಿರಲು ಏನಾಗಿದೆ ಇವನಿಗೆ? ನನ್ನ ಪರಿಚಯವೇ ಇಲ್ಲದಂತೆ ವರ್ತಿಸಲು ಕಾರಣವಾದರೂ ಏನು? ನಾನು ಎಂದಾದರೂ ಜಗಳ ಆಡಿದ್ದುಂಟೆ ಎಂದೆಲ್ಲ ಯೋಚಿಸಿ ಹೈರಾಣಲಾಗಿದ್ದೇ ಬಂತು. ಅವನು ನನ್ನಿಂದ ದೂರವಾದಷ್ಟು ನಾನವನ ಹತ್ತಿರಕ್ಕೆ ಸೆಳೆಯಲ್ಪಡುತ್ತಿದ್ದೆ. ನನಗೆ ಅರಿವೇ ಇಲ್ಲದೆಯೇ ಅವನು ನನ್ನ ಮನಸ್ಸನ್ನು ಆಕ್ರಮಿಸಿಬಿಟ್ಟಿದ್ದ. ಅದೆಷ್ಟೋ ಬಾರಿ ನಾನೇ ನೇರವಾಗಿ ಅವನನ್ನು ಕೇಳಿಬಿಡ್ಲೆ ಎಂದುಕೊಂಡಿದ್ದು ಉಂಟು. ನಾನು ಕೆಲಸದಲ್ಲಿ ಮಗ್ನಳಾಗಿರುತ್ತಿದ್ದಾಗ ಆಗೊಮ್ಮೆ ಈಗೊಮ್ಮೆ ಅಕಸ್ಮಾತ್ ಎಂಬಂತೆ ತಲೆ ಎತ್ತಿದಾಗ ಎದುರಿಗಿನ ಸೀಟ್ನಲ್ಲಿ ಕುಳಿತಿರುತ್ತಿದ್ದ ಅವನು ನನ್ನನ್ನೇ ದಿಟ್ಟಿಸಿ ನೋಡ್ತಾ ಇದ್ದುದರ ಅನುಭವವಾಗಿತ್ತು. ಒಮ್ಮೊಮ್ಮೆ ಅವನೇನೋ ನನ್ನ ಬಳಿ ಹೇಳಲು ಯತ್ನಿಸ್ತಾ ಇದ್ದಾನೆ, ಆದರೆ ಅವನಿಗೆ ಹೇಳಲು ಆಗ್ತಾ ಇಲ್ಲ ಎಂದು ನನಗೆ ಅನಿಸ್ತಾ ಇತ್ತು. ದಿನಗಳು ಉರುಳುತ್ತಲೇ ಇತ್ತು. ಮನೆಯಲ್ಲಿ ನನಗಾಗಿ ವರಾನ್ವೇಷಣೆ ನಡೆದಿತ್ತು. ಆದರೆ ನನ್ನ ಮನ ಯಾರನ್ನೂ ಬಯಸಲು ಸಿದ್ಧ ಇರಲಿಲ್ಲ. ಬಂದ ವರಗಳನ್ನು ಏನಾದರೊಂದು ಸಬೂಬು ಹೇಳಿ ತಿರಸ್ಕರಿಸ್ತಾ ಇದ್ದೆ. ಅವನನ್ನು ಬಿಟ್ಟು ಇನ್ಯಾರನ್ನೂ ವರಿಸುವುದು ನನ್ನಿಂದ ಸಾಧ್ಯವೇ ಇರಲಿಲ್ಲ ಎನ್ನುವಷ್ಟರ ಮಟ್ಟಿಗೆ ನನಗೆ ಅರಿವೇ ಇಲ್ಲದೆ ನಾನವನಲ್ಲಿ ಅನುರಕ್ತಳಾಗಿದ್ದೆ. ನನ್ನ ಮನಸ್ಸಿನ ತುಡಿತವನ್ನು ಅವನು ಬೇಗ ತಿಳಿಯಬಾರ್ದೆ, ನನ್ನ ಕಂಗಳಲ್ಲಿನ ಆರಾಧನಾ ಭಾವವನ್ನು ಅರಿಯಲಾರದಷ್ಟು ದಡ್ಡನೆ ಅವನು ಎಂದೆಲ್ಲ ಮನಸ್ಸಿಗೆ ಅನಿಸಿದ್ರೂ ನಾನು ಅಸಹಾಯಕಳಾಗಿದ್ದೆ. ನಾನೇ ಅವನಿಗೆ ನನ್ನ ಮನದಾಸೆ ತಿಳಿಸಿದರೆ ಹೇಗೆ ಎಂದು ಅನಿಸಿತ್ತು ಅದೆಷ್ಟೋ ಬಾರಿಯೋ. ಅಂದು ಶುಕ್ರವಾರ ನನಗೆ ಚೆನ್ನಾಗಿ ನೆನಪಿದೆ. ಅಂದು ವರಮಹಾಲಕ್ಷ್ಮಿ ಹಬ್ಬ. ಎಂದಿನಂತೆ ಅಣ್ಣ ನನಗೂ ಅತ್ತಿಗೆಗೂ ಹೊಸ ಸೀರೆ ಕೊಡಿಸಿದ್ದ. ನೇರಳೆ ಬಣ್ಣದ ಮೈಸೂರು ಸಿಲ್ಕ್ ಸೀರೆಯುಟ್ಟು ಬಲು ಸಂಭ್ರಮದಿಂದ ಅಲಂಕರಿಸಿಕೊಂಡು ಹೊರಟಿದ್ದೆ. ನನ್ನ ಸಿಂಗಾರವೆಲ್ಲ ಅವನಿಗಾಗೇ ಆಗಿತ್ತು. ಅಂದು ಬ್ಯಾಂಕ್ನಲ್ಲೂ ಲಕ್ಷ್ಮೀ ಪೂಜೆಯ ಸಂಭ್ರಮ, ಎಲ್ಲರೂ ಸೇರಿದ್ದೆ. ಅಂದ್ಯಾಕೋ ಅವನು ಬಹಳ ಸಂಭ್ರಮದಿಂದಿದ್ದ ಎನಿಸಿತ್ತು. ಬಾರಿ ಬಾರಿಗೂ ಅವನು ನನ್ನನ್ನೇ ಕದ್ದು ನೋಡ್ತಾ ಇದ್ದದ್ದು ನನ್ನ ಅನುಭವಕ್ಕೆ ಬಂದಿತ್ತು. ಆದ್ರೇನು ಉಪಯೋಗ ಎಂದು ಮನಸ್ಸಿಗೆ ಪಿಚ್ಚೆನಿಸಿತು. ಅವನು ನನ್ನನ್ನು ಒಪ್ಪಲಿ ಬಿಡಲಿ, ನಾನಂತೂ ಅವನ ಆರಾಧನೆಯಲ್ಲಿ ಜೀವನವಿಡೀ ಕಳೆಯುವ ನಿರ್ಧಾರ ಮಾಡಿಯಾಗಿತ್ತು. ಅವನೇನೂ ಮಾಡದಿದ್ದರೂ ನನ್ನ ಮನ ಅವನನ್ನೇ ನನ್ನ ಪತಿ ಎಂದು ನಿರ್ಧರಿಸಿಯಾಗಿತ್ತು. ಬ್ಯಾಂಕ್ನಿಂದ ಬೇಗ ಹೊರಟವಳು ಬಸ್ಸಿಗಾಗಿ ಕಾಯದೆ ಆಟೋಗಾಗಿ ಕಾಯುತ್ತಿದ್ದಾಗ ಅವನು ತನ್ನ ಬೈಕನ್ನು ನನ್ನ ಬಳಿ ತಂದು ನಿಲ್ಲಿಸಿದ.
ಮನೆಗಲ್ವೇ, ಬನ್ನಿ ನಾನು ನಿಮ್ಮನ್ನು ಡ್ರಾಪ್ ಮಾಡ್ತೇನೆ ಎಂದಾಗ ನನಗೆ ನಂಬಲು ಆಗಲೇ ಇಲ್ಲ. ಪ್ಲೀಸ್ ಬನ್ನಿ, ನಿಮ್ಮ ಬಳಿ ಮಾತನಾಡುವುದಿದೆ ಎಂದಾಗ ನನಗೆ ಸ್ವರ್ಗಕ್ಕೆ ಮೂರೇ ಗೇಣು ಎನ್ನುವಂತಾಗಿತ್ತು. ಆ ಕ್ಷಣದಲ್ಲಿ ಅವನು ನನ್ನೊಡನೆ ಸಾಯುವೆಯ ಎಂದಿದ್ದರೂ ಒಪ್ಪಿಬಿಡ್ತಾ ಇದ್ದೆ. ನನ್ನ ಒಪ್ಪಿಗೆಗೆ ಕಾಯದೆ ಅವನು ಬೈಕನ್ನು ಹೋಟೆಲ್ ಒಂದರ ಬಳಿ ನಿಲ್ಲಿಸಿ ಒಳ ನಡೆದಾಗ ನಾನವನನ್ನು ಹಿಂಬಾಲಿಸಿದ್ದೆ. ಒಳ್ಳೆಯ ಜಾಗ ಆರಿಸಿ ಕುಳಿತ. ನಂತರ ಬಂದ ವೇಟರ್ಗೆ ದೋಸೆಗೆ ಆರ್ಡರ್ ಮಾಡಿದವನು ನನ್ನನ್ನೇ ನೋಡುತ್ತಾ, ನೋಡಿ ಮಿಸ್ ರಾಜಶ್ರೀ, ನಾನು ಸುತ್ತಿ ಬಳಸಿ ಮಾತನಾಡೋದಿಲ್ಲ, ಹೇಳಿ ಯಾವಾಗ ನಿಮ್ಮ ಮದುವೆ ಕೇಳಿದಾಗ ನನ್ನ ತಲೆ ಒಮ್ಮೆಲೆ ಗಿರ್ರೆಂದಿತು. ಪ್ಲೀಸ್ ಹೇಳಿ ಎಂದಾಗ ನನಗೆ ಅವನೇನು ಹೇಳ್ತಾ ಇದ್ದಾನೆಂದು ತಿಳಿಯದಾಗಿತ್ತು. ಯಾರು ಹೇಳಿದರು ನಿಮಗೆ ನನ್ನ ಮದುವೆ ಎಂದು? ನನಗೆ ತಿಳಿಯದೆ ನನ್ನ ಮದುವೆಯಾಗಲು ಹೇಗೆ ಸಾಧ್ಯ? ನಾನು ಕೇಳಿದ ಜೋರು ಧ್ವನಿಗೆ ಸುತ್ತಲಿದ್ದವರೊಮ್ಮೆ ನಮ್ಮತ್ತ ತಿರುಗಿ ನೋಡಿದಾಗಲೇ ನನಗೆ ಅರಿವಾಗಿತ್ತು. ಅದ್ಯಾಕೋ ನನಗೆ ಬಹಳ ದುಃಖವಾಗಿತ್ತು. ನಾನು ಇವನೇ ನನ್ನ ಗಂಡನೆಂದು ನಂಬಿ ಕುಳಿತಿದ್ದರೆ ಇವ ಇವನು ನನಗೆ ಬೇರೆ ಮದುವೆ ಮಾಡಿಸ್ತಿರುವನಲ್ಲ ಎಂದುಕೊಂಡ ನಾನು, ಸರಿ ನಿಮ್ಗ್ಯಾರು ಹೇಳಿದ್ರು ನನ್ನ ಮದುವೆ ಗೊತ್ತಾಗಿದೆ ಎಂದು ಸಿಟ್ಟಿನಿಂದಲೇ ಕೇಳಿದ್ದೆ. ಹಾಗಿದ್ರೆ ನಿಮ್ಮಿ ಸುಳ್ಳು ಹೇಳಿದ್ದಳೆ ತನಗೆ ತಾನೇ ಹೇಳ್ಕೊಂಡವರು, ನಿಮ್ಮ ಗೆಳತಿ ಅದೇ ನಿರ್ಮಲ ಹೇಳಿದ್ಲು, ನಿಮಗೆ ಕಾಲೇಜಿನಲ್ಲಿ ಇದ್ದಾಗಲೇ ಮದುವೆ ಗೊತ್ತಾಗಿದೆ, ಹುಡುಗ ಅಮೇರಿಕಾದಲ್ಲಿ ಇದ್ದಾನೆಂದು, ಅದಕ್ಕೆ ಕೇಳಿದ್ದು ಎಂದ ಅವನ ಮುಖದಲ್ಲಿ ಗೊಂದಲ ಸ್ಪಷ್ಟವಾಗಿತ್ತು. ಓ, ಇದು ನಿರ್ಮಲಾಳ ಕೆಲಸವೇ? ಮೊದಲಿನಿಂದಲೂ ಅವಳ ಕಣ್ಣು ಇವನ ಮೇಲೆ ಇತ್ತೇನೋ, ಅದಕ್ಕೆ ಈ ರೀತಿ ಸುಳ್ಳು ಹೇಳಿದ್ದಾಳೆ ಎಂದು ಅವಳ ಮೇಲೆ ಇನ್ನಿಲ್ಲದ ಕೋಪ ಬಂದಿತ್ತು. ಇವನಾದರೂ ಎಂಥವನು, ನೇರವಾಗಿ ನನ್ನನ್ನೇ ಕೇಳಿ ತಾನೇ ಪ್ರಪೋಸ್ ಮಾಡಬಹುದಿತ್ತು ಎಂದುಕೊಂಡೆ. ಅವಳೇನಾದರೂ ನನ್ನ ಮುಂದೆ ಇದ್ದಿದ್ದರೆ ನಾನವಳ ಕೊಲೆ ಮಾಡಿ ಬಿಡ್ತಾ ಇದ್ನು. ಛೇ, ಎಂತಹ ಕೆಲಸ ಮಾಡಿದ್ದಾಳು ಎಂದುಕೊಂಡೆ. ಆದರೂ ಏನೂ ಮಾಡುವಂತಿರಲಿಲ್ಲ. ಅದಾಗಲೇ ಅವಳು ಮದುವೆಯಾಗಿ ಧಾರವಾಡಕ್ಕೆ ಹೋಗಿಯಾಗಿತ್ತು. ನೀವ್ಯಾಕೆ ಅವಳನ್ನು ಕೇಳಿದ್ರಿ ಎಂದು ನಾನು ಕೇಳಿದಾಗ ಅವನಿಗೇನು ಹೇಳಲು ತೋಚದೆ, ರಾಜಿ ನಾನು ನಾನು ತೊದಲಿದಂತಿತ್ತು ಅವನ ಮಾತುಗಳು. ಓ, ನಾನೆಂತಹ ಮೂರ್ಖ, ನಿಮ್ಮನ್ನೊಂದು ಬಾರಿಯಾದರೂ ಕೇಳಬೇಕಿತ್ತು ನಾನು. ಏನೆಂದು ಕೇಳಬೇಕಿತ್ತು? ನಾನು ಅವನನ್ನು ಕೆಣಕಿದ್ದೆ. ನೀವೆಂತಹ ಗಂಡಸು, ನಿಮ್ಮನ್ನು ಸದಾ ಆರಾಧನಾ ಭಾವನೆಯಿಂದ ನೋಡ್ತಾ ಇದ್ದದ್ದು ನಿಮ್ಮದೊಂದು ನೋಟಕ್ಕಾಗಿ ಹಂಬಲಿಸಿ ಕಾಯ್ತಾ ಇದ್ದ ಈ ಹೆಣ್ಣಿನ ಅಂತರಾಳ ನೀವು ತಿಳಿಯಲೇ ಇಲ್ವೇ ಎಂದು ಕೇಳಿದೆ. ನನಗೆ ಅರಿವೇ ಇಲ್ಲದೆ ನನ್ನ ಧ್ವನಿ ಗದ್ಗದಿತವಾಗಿತ್ತು. ಅವನು ನನ್ನ ಕೈ ಹಿಡಿದು, ನೀವು ನನ್ನಂತೆಯೇ ಎಂದು ಕೇಳಿದ. ಮತ್ತಿನ್ನೇನು, ನಾನು ನನ್ನದು ಒನ್ ವೇ ಲವ್ ಆದರೂ ಚಿಂತೆ ಇಲ್ಲ, ಇನ್ನು ಈ ಜನ್ಮದಲ್ಲಿ ಇನ್ಯಾರಿಗೂ ನಿಮ್ಮ ಸ್ಥಾನ ಕೊಡಲಾರೆ ಎಂದು ನಾನು ಎಂದು ನಿರ್ಧರಿಸಿಯಾಗಿದೆ ಎಂದು ಹೇಳಿದೆ. ಆಗ ನನ್ನ ಮನದಲ್ಲಿ ಮುಸುಕಿದ್ದ ಕಾರ್ಮೋಡ ಕರಗಿತ್ತು. ಮನದಂಗಳದ ಬಾನಾಡಿ ಪ್ರೇಮದಾಗಸದಲ್ಲಿ ರೆಕ್ಕೆ ಬಿಚ್ಚಿ ಸ್ವಚ್ಛಂದವಾಗಿ ಹಾರತೊಡಗಿತ್ತು. ಅವನು ತನಗಾದ ಆನಂದವನ್ನು ನನ್ನ ಕೈ ಹಿಡಿದು ನನ್ನ ಅನುಮತಿ ಕೇಳದೆಯೇ ತುಟಿಗೊತ್ತಿಕೊಂಡಿದ್ದ. ನಮಗಾದ ಆನಂದಕ್ಕೆ ಅವನು ಆರ್ಡರ್ ಮಾಡಿದ್ದ ದೋಸೆಯನ್ನು ಸರಿಯಾಗಿ ತಿನ್ನಲಾರದೆ ಬರೀ ಜಾಮೂನ್ನಷ್ಟೇ ತಿಂದು ಹೊರಬಂದಿದ್ದೆ. ಅವನೊಡನೆ ಸುತ್ತಾಡಿ ಮನೆಗೆ ಬರುವ ವೇಳೆಗೆ ಬಹಳ ಹೊತ್ತಾಗಿತ್ತು. ಅಮ್ಮನಿಂದ ಬೈಸ್ಕೊಂಡಿದ್ದೆ. ಮರುದಿನ ಇಬ್ಬರು ನಂದಿ ಬೆಟ್ಟಕ್ಕೆ ಹೋಗುವುದೆಂದು ಮೊದಲೇ ತೀರ್ಮಾನವಾಗಿತ್ತು.
ಗೆಳತಿಯ ಎಂಗೇಜ್ಮೆಂಟ್ ಬರುವುದಕ್ಕೆ ತಡವಾಗುತ್ತದೆ ಎಂದು ಮನೆಯಲ್ಲಿ ಬಲು ಸರಗವಾಗಿ ಎಂದೂ ಸುಳ್ಳಾಡದ ನಾನು ಸುಳ್ಳಾಡಿದ್ದೆ. ಪ್ರೇಮಕ್ಕಿರುವ ಶಕ್ತಿ ಅಪಾರ, ಅದೆಂತಹ ಕಠಿಣ ಕೆಲಸವನ್ನಾದರೂ ಮಾಡಿಸಬಲ್ಲದೆಂದು ತಿಳಿದಿತ್ತಾದರೂ ಎಂದೂ ಯಾವ ವಿಷಯವನ್ನು ಮುಚ್ಚಿಡದೆ ನಿಜವನ್ನೇ ನುಡಿತಾ ಇದ್ದ ನಾನು ಅವ ಅವನ ಪ್ರೀತಿ ಸಿಕ್ಕಿದೊಡನೆಯೇ ಸುಳ್ಳುಗಳ ಸರಮಾಲೆ ಪೋಣಿಸುವಷ್ಟು ಸಬಲಲಾಗಿದ್ದೆ. ಅವನು ನನಗಾಗಿ ಬಸ್ ಸ್ಟಾಪ್ನಲ್ಲಿ ಕಾಯ್ತಾ ಇರುತ್ತಿದ್ದ. ಅಣ್ಣನೊಟ್ಟಿಗಲ್ಲದೆ ಇನ್ಯಾವ ಪುರುಷರೊಂದಿಗೂ ಸರಿಯಾಗಿ ಮಾತನಾಡದಿದ್ದ ನನ್ನನ್ನು ಅವನ ಪ್ರೀತಿ ಭಯವನ್ನೇ ಇಲ್ಲವಾಗಿಸಿತ್ತು. ಅಂದಿನ ನಮ್ಮ ಒಡನಾಟಕ್ಕೆ ಕೇವಲ ನಾಲ್ಕೂವರೆ ದಿನಕ್ಕೆ ಕೊನೆಯಾಗುತ್ತದೆ ಎಂದು ನನಗೆಲ್ಲಿ ತಿಳಿದಿತ್ತು. ಆ ನಾಲ್ಕೂವರೆ ದಿನದಲ್ಲಿ ಅವನು ನನ್ನ ಇಡೀ ಜನ್ಮಕ್ಕಾಗುವಷ್ಟು ಪ್ರೇಮ ಸಿಂಚನವನ್ನು ಹರಿಸಿದ್ದ. ಅವನ ಬಾಹುಗಳಲ್ಲಿ ಜಗತ್ತನ್ನೇ ಮರೆಸಬಲ್ಲ ಶಕ್ತಿ ಇತ್ತು. ಮರೆಯಲಾಗದ ಮೊದಲ ಆಲಿಂಗನ, ಚುಂಬನ ನನ್ನ ನರನಾಡಿಗಳಲ್ಲಿ ನವ ಚೈತನ್ಯವನ್ನೇ ಹರಿಸಿತು. ಅವನನ್ನು ಅಗಲಿ ಬರುವುದು ಅನಿವಾರ್ಯವಾಗಿತ್ತು. ಅಂದು ರಾತ್ರಿಯ ರೈಲಿಗೆ ಅವನು ಊರಿಗೆ ಹೊರಟಿದ್ದ. ಇಬ್ಬರದ್ದು ಒಂದೇ ಜಾತಿಯಾದ್ರಿಂದ ನಮ್ಮ ಮದುವೆಗೆ ಯಾವ ಅಡ್ಡಿಯೂ ಇರಲಿಲ್ಲ. ಅದರಲ್ಲೂ ಇಂತಹ ಸುಂದರ, ಸುಸಂಸ್ಕೃತ, ವಿದ್ಯಾವಂತ, ಒಳ್ಳೆಯ ಕೆಲಸದಲ್ಲಿರುವ, ಅದರಲ್ಲೂ ತಾನು ಇಷ್ಟಪಟ್ಟವನೆಂದು ತಿಳಿದರೆ ಅಮ್ಮ, ಅಣ್ಣ, ಅತ್ತಿಗೆ ಖುಷಿ ಖುಷಿಯಾಗಿ ಒಪ್ಪುತ್ತಾರೆಂದು ತಿಳಿದಿತ್ತು. ಅವನ ತಾಯಿ ತಂದೆಗೂ ಇವನು ಒಬ್ಬನೇ ಮಗ ಆದ್ರಿಂದ ಅವರ ಸಮ್ಮತಿ ಇದ್ದೇ ಇತ್ತು. ಗುರುವಾರ ತಾಯಿ ತಂದೆಯರೊಡನೆ ಮನೆಗೆ ಬರುವುದಾಗಿ ತಿಳಿಸಿ ಹೊರಟಾಗ ನನ್ನಂತೆಯೇ ಅವನೂ ನನ್ನನ್ನು ಬಿಡಲಾರದವನಾಗಿದ್ದ. ಅವನು ನನ್ನನ್ನು ಅಪ್ಪಿ ಮುದ್ದಾಡುವಾಗ ಅವನ ಮನದಾಳದ ಬಯಕೆಯ ಅರಿವಾಗಿತ್ತಾದರೂ ಆದಷ್ಟು ಬೇಗ ಮದುವೆಯಾಗೋಣ, ಇದೆಲ್ಲ ನಂತರವೇ ಚೆನ್ನವೆಂದು ಅವನ ಆಸೆ ತಿರಸ್ಕರಿಸಿ ಹೊರಟು ಬಂದಿದ್ದೆ. ಅವನ ಆಸೆ ಈಡೇರಿಸಿದ್ದರೆ ಏನಾಗ್ತಾ ಇತ್ತು ಎಂದು ನಾನು ಈಗಲೂ ಪಶ್ಚಾತ್ತಾಪ ಪಡ್ತಾನೇ ಇದ್ದೇನೆ. ಅವನು ನನಗೆ ಇನ್ನೆಂದೂ ಸಿಗಲಾರನೆಂಬ ಅರಿವು ನನಗಿದ್ದರೆ ಖಂಡಿತ ನಾನವನನ್ನು ನಿರಾಶೆಗೊಳಿಸ್ತಾ ಇರಲಿಲ್ಲ. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಕಳೆದಿದ್ದೆ. ಅತ್ತಿಗೆಗೆ ವಿಷಯ ಹೇಳೋ ಬೇಡವೋ ಎಂಬ ಜಿಜ್ಞಾಸೆಯಲ್ಲಿ ಇಡೀ ದಿನ ಕಳೆದು ಹೋಗಿತ್ತು. ಆ ಎರಡು ದಿನ ಅವನಿಲ್ಲದೆ ಬ್ಯಾಂಕ್ನಲ್ಲಿ ನನಗೆ ಕೆಲಸ ಮಾಡಲಾಗಲೇ ಇಲ್ಲ. ಅಂದು ಗುರುವಾರ ಎಲ್ಲರಿಗಿಂತ ಮೊದಲೇ ಎದ್ದಳು ಅಮ್ಮ. ಅತ್ತಿಗೆಯನ್ನು ಗೊಂದಲದಲ್ಲಿ ಕೆಡವಿದ್ದೆ. ಅತ್ತಿಗೆಗೆ ತಿಂಡಿ ನಾನೇ ಮಾಡಿದ್ದು ಕಂಡು ಅವರ ಅಚ್ಚರಿ ಮೇರೆ ಮೀರಿತು. ಅವನಿಷ್ಟದ ಪೊಂಗಲ್, ಕೇಸರಿ ಬಾತ್ ಮಾಡಿದ್ದೆ. ಈಗಲೇ ಎಲ್ಲರಿಗೂ ತಿಳಿಸಬೇಕೆಂದುಕೊಂಡರೂ ಅವನು ಬಂದ ನಂತರ ತಿಳಿಸುವುದೆಂದು ಬಲು ಸಹನೆಯಿಂದ ತಡೆದಿದ್ದೆ. ಹಿಂದಿನ ದಿನ ಬೆಳಿಗ್ಗೆಯೇ ಅವನು ಮನೆಗೆ ಫೋನ್ ಮಾಡಿದ್ದಾಗ ಅತ್ತಿಗೆ ಹುಬ್ಬೇರಿಸಿ ನೋಡಿದ್ದರು. ನನ್ನ ಮೊಗದಲ್ಲಿನ ಭಾವನೆಗಳು, ಕೆಂಪಾದ ಕೆನ್ನೆಗಳು ಅವರಿಗೇನು ಹೇಳಿದ್ದವೋ ಗೊತ್ತಿಲ್ಲ. ಆದರೆ ಅವರೇನು ಕೇಳದಿದ್ದಾಗ ನಾನು ಸುಮ್ಮನಾಗಿದ್ದೆ. ಬಹಳ ಶ್ರದ್ಧೆಯಿಂದ ಅಲಂಕರಿಸಿಕೊಂಡು ಹೊರಟಾಗ ಅತ್ತಿಗೆ ಹುಬ್ಬೇರಿಸಿದ್ದರೂ ಏನೂ ಕೇಳಿರಲಿಲ್ಲ. ಅವರು ಬಂದಾಗ ಮನೆಯವರ ಪ್ರತಿಕ್ರಿಯೆ ಹೇಗಿರಬಹುದೆಂಬ ಕಲ್ಪನೆ ನನಗೆ ಕಚಗುಳಿಯಿಡುತ್ತಿತ್ತು. ಬ್ಯಾಂಕಿಗೆ ಹೋದೆ. ಗೇಟಿನ ಬಳಿ ಕಾಲಿಡ್ತಾ ಇದ್ದಂತೆ ಎದುರಾಗಿದ್ದ ಸೌಮ್ಯ ನನ್ನ ಕೈ ಹಿಡಿದವಳೇ, ರಾಜಿ, ನಿನಗೆ ಗೊತ್ತಾ, ಸುಪ್ರೀತ್ ಅವರ ತಾಯಿ ತಂದೆ ತಂಗಿ ಎಲ್ಲ ಆಕ್ಸಿಡೆಂಟ್ನಲ್ಲಿ ಹೋಗ್ಬಿಟ್ರಂತೆ. ಶವಗಳನ್ನು ಗುರುತಿಸುವುದು ಕಷ್ಟವಾಗಿದೆಯಂತೆ. ಯಾವುದೋ ಟ್ರಕ್ ಹೊಡೆದಿದ್ದಂತೆ. ಸುಪ್ರೀತ್ ವಿಸಿಟಿಂಗ್ ಕಾರ್ಡ್ನಿಂದ ಅವರು ಈ ಬ್ಯಾಂಕ್ನಲ್ಲಿ ಕೆಲಸ ಮಾಡುವುದು ತಿಳಿಯಿತಂತೆ. ಮುಂದೆ ಅವಳೇನು ಹೇಳಿದ್ಲು ನನಗ್ಯಾವುದೂ ಕೇಳಿಸ್ತೇ ಇಲ್ಲ. ಪ್ರಜ್ಞೆ ಕಳೆದುಕೊಂಡಿದ್ದರಿಂದ ನಾನು ಬಹಳ ಸೂಕ್ಷ್ಮ ಎಂದು ಮಾತ್ರ ಅವರು ತಿಳಿದಿದ್ದರು. ನನ್ನ ಸರ್ವಸ್ವ ಹೊರಟು ಹೋದರೂ ನಾನು ಮನಸಾರೆ ಅಳಲಾಗದೆ ಅಸಮರ್ಥಳಾಗಿದ್ದೆ. ನನಗಿನ್ನೂ ಅಲ್ಲಿ ಇರಲು ಮನಸ್ಸಾಗದೆ ಬ್ಯಾಂಕಿಗೆ ರಜೆ ಹಾಕಿ ಹೊರಟು ಬಂದಿದ್ದೆ. ಒಳಗಿನಿಂದ ಉಕ್ಕಿ ಬರುತ್ತಿದ್ದ ಕಣ್ಣೀರನ್ನು ತಡೆಯುವುದು ಅಸಾಧ್ಯವಾಗಿತ್ತು. ಎಲ್ಲರೆದುರು ಮನ ಬಂದಂತೆ ಅಳುವ ಹಾಗೂ ಇರಲಿಲ್ಲ. ಮನೆಗೆ ಬಂದವಳೇ ಎಲ್ಲರಿಗೂ ವಿಷಯ ತಿಳಿಸಿ ನನ್ನ ಕೋಣೆ ಹೊಕ್ಕು ಬಾತ್ರೂಮಿನ ನಲ್ಲಿಯನ್ನು ಜೋರಾಗಿ ತಿರುಗಿಸಿ ಬೋರೆಂದು ಮನಸ್ಸಿಗೆ ಸಮಾಧಾನ ಎನಿಸುವವರೆಗೂ ಅತ್ತಿದ್ದೆ. ನೂರೆಂಟು ಕನಸುಗಳ ಸರೆಮಾಲೆಯನ್ನೇ ಕುತ್ತಿಗೆಗೆ ಹಾರವಾಗಿಸಿದ್ದವನು ಇನ್ನೆಂದೂ ಬರಲಾಗದ ಜಾಗಕ್ಕೆ ಹೊರಟು ಹೋಗಿದ್ದ. ಮನಸ್ಸು ಕಲ್ಲಾಗತೊಡಗಿತ್ತು. ಜೊತೆಗೆ ನನ್ನ ನಿರ್ಧಾರ ಅಷ್ಟೇ ಗಟ್ಟಿಯಾಗಿತ್ತು. ಇನ್ನು ಈ ಜನ್ಮದಲ್ಲಿ ನಾನು ಪಡೆದು ಬಂದಿದ್ದು ಇಷ್ಟೇ. ಅವನು ಮುಟ್ಟಿದ ಈ ದೇಹವನ್ನು ಇನ್ಯಾರೂ ಮುಟ್ಟಲು ಬಿಡಲಾರೆ ಎಂದುಕೊಳ್ಳುತ್ತಿದ್ದಂತೆ ನನ್ನ ನಿರ್ಧಾರ ಅಚಲವಾಗಿತ್ತು. ಇಷ್ಟು ಹೇಳಿ ಮುಗಿಸಿದ ಅತ್ತೆಯ ಕಂಗಳಿಂದ ಕಣ್ಣೀರ ಧಾರೆ ಹರಿದಿತ್ತು. ಅಳು ನಿಲ್ಲಿಸಿದ ಅತ್ತೆ ದೀರ್ಘವಾದ ನಿಟ್ಟುಸಿರೊಂದನ್ನು ಬಿಟ್ಟು ನನ್ನ ಕೈಗಳನ್ನು ಆಕೆಯ ಕೈಗಳಲ್ಲಿ ತೆಗೆದುಕೊಂಡು, ಮನು, ನೀನಿದನ್ನು ಯಾರಿಗೂ ಹೇಳುವುದಿಲ್ಲವೆಂದು ನನಗೆ ಗೊತ್ತು. ಆದರೆ ನಿನ್ನ ಬಾಳು ನನ್ನಂತೆ ಆಗಬಾರ್ದು. ಇಂಥ ವಿಷಯಗಳಲ್ಲಿ ನಿಧಾನ ಬೇಡ ಎಂದಾಗ ಅತ್ತೆಯನ್ನು ತಪ್ಪಿಕೊಂಡು ಸಮಾಧಾನಪಡಿಸಿ ನನ್ನೆಲ್ಲ ವಿಷಯವನ್ನು ಅತ್ತೆಗೆ ತಿಳಿಸಿದೆ. ಇದೊಳ್ಳೆ ಕಥೆಯಾಯ್ತಲ್ಲ, ಅವನನ್ನು ಹುಡುಕುವುದಾದರೂ ಎಲ್ಲಿ, ಅವನ್ಯಾರೋ ಏನೋ, ಅಸಲಿಗೆ ಅವನು ನಿನ್ನನ್ನು ಇಷ್ಟಪಟ್ಟಿರುವನೆಂದು ತಿಳಿಯುವುದಾದರೂ ಹೇಗೆ? ಬಹುಶಃ ಇದಕ್ಕೆ ಹೇಳುವುದೇನೋ ಮೊದಲ ಪ್ರೇಮವೆಂದು. ಏನೋ ಅಂತೂ ಅವನು ನಿನ್ನ ಮನಸ್ಸಿನಲ್ಲಿ ಸ್ಥಾನ ಪಡೆದಿದ್ದಾನೆ ಎಂದಾಯಿತು. ನಿನ್ನ ಪ್ರೇಮದ ವಿಷಯ ಆ ದೇವರಿಗೆ ಬಿಟ್ಟು ಬಿಡು. ಇಲ್ಲ ನಿನ್ನ ಹೃದಯದ ತಿಜೋರಿಯಲ್ಲಿ ಹಾಕಿ ಬೀಗ ಜಡಿದು ಬಿಡು. ಆತ ಒಬ್ಬ ಒಳ್ಳೆಯ ಸ್ನೇಹಿತ ಎಂದುಕೊಂಡರಾಯಿತು ಎಂದು ಪ್ರೇಮಕ್ಕಾಗಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟ ಅತ್ತೆ ಸರಳವಾಗಿ ನುಡಿದಿದ್ದರು. ಪ್ರೇಮಕ್ಕೆ ಯಾರ ಹಂಗೂ ಇಲ್ಲ. ಅದು ಯಾವಾಗ ಎಂದರೆ ಆಗ ಎಲ್ಲೆಂದರಲ್ಲಿ ಉದಿಸಿ ಬಿಡಬಹುದು. ಹಾಗೆಂದು ಬಯಸಿ ಕಾಮಿಸುವುದು ಪ್ರೇಮ ಆಗಲಾರದು. ಕಾಮದ ಮತ್ತೊಂದು ಮುಖ ಪ್ರೇಮವೇ ಅಲ್ವೇ? ಅದು ಮದುವೆಯಲ್ಲಿ ಮುಕ್ತಾಯವಾಗಬೇಕು ಎಂದೇನೂ ಇಲ್ವಲ್ಲ. ಈ ಪ್ರೇಮಕ್ಕೇಕೆ ಬೇಕು ಪರ್ಮಿಟ್ಟು ಹೇಳುತ್ತಾ ಅದಕ್ಕೆ ನಗುತ್ತಲೇ ಇದ್ದರು. ನಾನು ಅತ್ತೆಯನ್ನು ತಬ್ಬಿ, you are great, ಇಂತಹ ತ್ಯಾಗ ಬಹುಶಃ ಪವಿತ್ರ ಪ್ರೇಮದಲ್ಲಿ ಮಾತ್ರ ಸಾಧ್ಯ ಎಂದಾಗ ನನ್ನತ್ತ ತಿರುಗಿದ ಅತ್ತೆ, ನೋಡು ಬಂಗಾರು, ನಿನ್ನ ಪ್ರೇಮ ಆರಂಭವೇ ಇನ್ನೂ ಆಗಿಲ್ಲ ಎಂದಾದ ಮೇಲೆ ಚಿಂತೆ ಏಕೆ? ಅಪ್ಪ ಅಮ್ಮ ಹುಡುಕಿದವನನ್ನೇ ಮದುವೆಯಾಗಿ ಅವನನ್ನೇ ಮನಸಾರೆ ಪ್ರೀತಿಸು. ಪ್ರೀತಿಸಿದವನನ್ನು ಪಡೆಯಲು ಋಣವಿರಬೇಕೇನು? ಅಷ್ಟಲ್ಲದೆ ಹೇಳುತ್ತಾರೆ ಋಣಾನುಬಂಧ ರೂಪೇಣ ಅಂತ. ಆಕೆ ಹೇಳಿದಾಗ ನಾನು ತಲೆಯಾಡಿಸಿದರೂ ನನ್ನ ಮನದಲ್ಲಿ ಅವನು ನಗುತ್ತಾ ನನ್ನನ್ನು ಕೆಣಕುತ್ತಲೇ ಇದ್ದ.
ನನ್ನ ಪ್ರೇಮ ಅತ್ತೆಯಂತೆ ಆಗದಿರಲೆಂದು ಆ ದೇವರನ್ನು ಬಾರಿ ಬಾರಿ ಬೇಡಿಕೊಂಡಿದ್ದೆ. ಯಾರಾದರೂ ಅವನ ಸಂಬಂಧವನ್ನೇ ಅಪ್ಪ ಅಮ್ಮನಿಗೆ ತೋರಿಸಬಾರ್ದೆ ಎಂದುಕೊಂಡರೂ ಆಗಲೇ ಆರು ತಿಂಗಳ ಮೇಲಾಗಿದೆ. ಇನ್ನೂ ಅವನು ಮದುವೆಯಾಗದೆ ಗುರುತು ಪರಿಚಯವಿಲ್ಲದ ನನಗಾಗಿ ಕಾಯುವುದುಂಟೆ ಎನಿಸಿ ಮನಸ್ಸು ನಿರಾಸೆಗೊಂಡರೂ ಯಾವುದೋ ಒಂದು ಮೂಲೆಯಲ್ಲಿ ಅವನು ಮನೆ ಮಾಡಿ ಕುಳಿತು ಬಿಟ್ಟಿದ್ದ. ಅಂದು ಮೈಸೂರಿನಿಂದ ಬಂದ ಅಪ್ಪ ಅಮ್ಮ ಬಹಳ ಒಳ್ಳೆಯ ಸುದ್ದಿಯನ್ನು ತಂದಿದ್ದರು. ನೋಡಮ್ಮ ಮನ್ವಿ, ಈ ಹುಡುಗನ ಫೋಟೋ. ಹುಡುಗ ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ದಾನೆ. ಅದಲ್ಲದೆ ಈ ರಾಜ್ಕುಮಾರ ಮದುವೆಯಾದರೆ ನಿನ್ನನ್ನೇ ಅಂತೆ. ಅವನು ತನ್ನ ಕೆಲಸದ ಮೇಲೆ ಆರು ತಿಂಗಳ ಮಟ್ಟಿಗೆ ಯು ಎಸ್ ಎಗೆ ಹೋಗಿದ್ನಂತೆ, ನೀನೊಮ್ಮೆ ನೋಡು ಎಂದು ಫೋಟೋ ಕೈಗಿತ್ತರು. ಫೋಟೋ ನೋಡಿದವಳೇ ದಂಗಾಗಿ ಹೋಗಿದ್ದೆ. ನನ್ನ ಕೈಯಿಂದ ಫೋಟೋ ಕಿತ್ಕೊಂಡು ನೋಡಿದ ಅತ್ತೆ ನನ್ನನ್ನೇ ನೋಡಿ ಕಣ್ಣು ಮಿಟುಕಿಸಿದಾಗ ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದ್ದೆ. ಮನು, ನೀನು ಈ ಹುಡುಗನನ್ನು ಮೊದಲೇ ನೋಡಿದ್ಯಾ? ನಿನಗಿವನ ಪರಿಚಯ ಹೇಗೆ ಎಂದು ಅಪ್ಪ ಅಮ್ಮ ಕೇಳಿದರು. ನನ್ನಿಂದ ಉತ್ತರ ನಿರೀಕ್ಷಿಸದೆ ಅತ್ತೆಗೆ ಅವನ ವಿಷಯ ರಾಧತ್ತೆಯ ನಾದಿನಿ ಮಗ ಎಂದು ಹೇಳಿದರು. ಮಿಕ್ಕ ವಿಷಯ ಯಾವುದೂ ನನ್ನ ಕಿವಿಗೆ ಬೀಳದೆ ನನ್ನೊಡನೆ ನನ್ನ ಕಲ್ಪನಾ ಲೋಕದಲ್ಲಿ ನಾನಾಗಲೇ ಕಳೆದು ಹೋಗಿದ್ದೆ. ಅತ್ತೆಯ ಮಾತಿನಂತೆ ಋಣಾನುಬಂಧ ನಮ್ಮಿಬ್ಬರ ಪಾಲಿಗೆ ಗಟ್ಟಿಯಾಗಿ ಬೆಸೆದು ನಾ ಮೆಚ್ಚಿದ ಹುಡುಗ ನನಗೆ ಸಿಕ್ಕಿದ್ದ. ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.